ವಿಜೇತರಾಗಲಿಕ್ಕಿದ್ದಾರೆ. ಅದೇ ರೀತಿ ದ್ವಿತೀಯ ಬಹುಮಾನದ ಟ್ರೋಫಿಯನ್ನ ನಮ್ಮ Mangaluru ದಕ್ಷಿಣ ಕ್ಷೇತ್ರದ ಶಾಸಕ ಶ್ರೀಯುತ ವೇದವ್ಯಾಸ್ ಕಾಮತ್ ಅವರು ದ್ವಿತೀಯ ಬಹುಮಾನದ ಟ್ರೋಫಿಯನ್ನ ಅನಾವರಣ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಇದೀಗ ಮೂರನೇ ಧನ್ಯವಾದಗಳು ಸರ್. ಇದೀಗ ಉಳಿದ ಟ್ರೋಫಿಗಳು ಪಂದ್ಯಶ್ರೇಷ್ಠ.
ಪ್ರಪ್ರಥಮವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ವಿಶೇಷವಾದಂಥ ಈ ಪತ್ರಕರ್ತರ ಸಂಘದ ಮುಖಾಂತರ ಬಹಳ ಯಶಸ್ವಿಯಾದಂಥ ಕ್ರಿಕೆಟ್ ಪಂದ್ಯಾಟವನ್ನು ತಾವು ಆಯೋಜನೆ ಮಾಡಿದಿರಿ. ತಮಗೆ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಬಹಳ ಅಚ್ಚುಮೆಚ್ಚಿನಲ್ಲಿ ಯಶಸ್ವಿಯಾದಂಥ ಪಂದ್ಯಾಟವನ್ನು ತಾವು ಆಯೋಜನೆ ಮಾಡ್ತಾ ಇದ್ದೀರಿ. ಇವತ್ತು ಈಗಾಗಲೇ ಅಧ್ಯಕ್ಷರು ಶ್ರೀನಿವಾಸ ನಾಯಕ್ ಹೇಳಿದ ಹಾಗೆ ಬ್ರ್ಯಾಂಡ್ ಮಂಗಳೂರನ್ನು ವಿಸ್ತರಿಸಬೇಕು, ಇನ್ನಷ್ಟು ಕೊಡುಗೆ ಕೊಡಬೇಕು ಅಂತೇಳುವ ಕಾರಣ ರಾಜ್ಯದ ಬೇರೆ ಬೇರೆ ಭಾಗದ ಪತ್ರಕರ್ತರನ್ನ ಮಂಗಳೂರಿಗೆ ಕರೆಸಿ ಮಂಗಳೂರಿನ ಇಲ್ಲಿಯ ಚಿತ್ರಣಗಳು, ಇಲ್ಲಿಯ ಆಗು ಹೋಗುಗಳು, ಅದು ಮಾತ್ರವಲ್ಲ ಇಲ್ಲಿ ಇರುವಂಥ ದೇವಸ್ಥಾನಗಳು ಅಥವಾ ಇಲ್ಲಿಯ ಯಾವ ಎಲ್ಲ ವಿಚಾರಗಳು ಇದೆ ಅದನ್ನು ಅವರಿಗೆ ತಿಳಿಸುವಂಥ ಒಂದು ಪ್ರಯತ್ನ ಇದಾಗಿದೆ. ಇದರ ಮುಖಾಂತರ ಬ್ರ್ಯಾಂಡ್ ಮಂಗಳೂರಿಗೆ ಹೆಚ್ಚಿನ ಒತ್ತನ್ನು ತಾವು ಕೊಡ್ತಾ ಇದ್ದೀರಿ ಅಂತೇಳುವ ಕಾರಣ ಒಂದು ಪತ್ರಕರ್ತರ ನಿಜವಾದ ಧರ್ಮವನ್ನು ತಾವು ಪಾಲಿಸ್ತಾ ಇದ್ದೀರಿ ಅಂತೇಳಿ ಪತ್ರಕರ್ತರ ಸಂಘದವರಿಗೆ ನನ್ನ ಅಭಿನಂದನೆಗಳನ್ನು ಕೊಡ್ತಾ ಇದ್ದೀನಿ.
24 ಟೀಮ್ ಉಂಟು. 24 ಟೀಮು ಇಡೀ ಕರ್ನಾಟಕ ರಾಜ್ಯದಿಂದ 600 ಪತ್ರಕರ್ತರು ಬರ್ತಾರೆ. ಇದೊಂದು ದೊಡ್ಡ ಸುದ್ದಿ, ವಿಶೇಷ ಸುದ್ದಿ. ಯಾಕೆಂದ್ರೆ ಭಾರಿ ಖುಷಿ ಆಗ್ತದೆ. ಯಾಕೆ ಹೇಳಿದ್ರೆ 600 ಪತ್ರಕರ್ತರು 600 ಪತ್ರಿಕೆಯಲ್ಲಿ ಬರೆದ್ರೆ Mangaluru ಬೆಳೀಲಿಕ್ಕೆ ಏನು ಕಷ್ಟವೇ ಇಲ್ಲ. ಯಾಕೆಂದ್ರೆ Mangaluru ನಾನು ಯಾವಾಗಲೂ ಹೇಳುದು, ಮನೆಯಲ್ಲಿ ಹೇಳ್ತೇನೆ, ಹೊರಗೂ ಸಹ ಹೇಳ್ತೇನೆ, Mangaluru ಒಂದು ಸ್ವರ್ಗ. ನನ್ನ ಹೆಂಡತಿ ಯಾವಾಗ ಹೇಳ್ತಾರೆ ಮಂಗಳೂರಲ್ಲಿ ಏನುಂಟು ಏನುಂಟು, ನಾನು ಹೇಳುದು Mangaluru ಸ್ವರ್ಗ, ಇದಕ್ಕಿಂತ ದೊಡ್ಡ ಊರು ಇಲ್ಲ. ಯಾಕೆಂದ್ರೆ ಮಂಗಳೂರಲ್ಲಿ ಎಲ್ಲರೂ ಪ್ರೀತಿ ಮಾಡ್ತಾರೆ, ಮಂಗಳೂರಿನ ಊರು ಒಳ್ಳೆ ಊರು. ಹಾಗಾಗಿ Mangaluru ನನಗೆ ನನ್ನ ಮಟ್ಟಿಗೆ ನಾನು ಸ್ವರ್ಗ ಹೇಳ್ತೇನೆ ಯಾವಾಗಲೂ. ಹಾಗಾಗಿ ನಾವು ಇದರ ವೈಶಿಷ್ಟ್ಯತೆಯನ್ನು ಇಲ್ಲಿಯ ಎಲ್ಲ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಎಲ್ಲ ಇದರ ಒಳ್ಳೆಯ ವಿಷಯವನ್ನು ಬರೀಬೇಕು ಮತ್ತೆ ಎಲ್ಲರಿಗೂ ಹೇಳಬೇಕು. ಈಗ 600 ಜನ ಬರ್ತಾರೆ, ಎಲ್ಲ ಜಿಲ್ಲೆಯಿಂದ ರಾಜ್ಯದಿಂದ ಬರ್ತಾರೆ. ಅದಕ್ಕೋಸ್ಕರ ಎಲ್ಲರ ಹತ್ರ ಹೇಳಿ ಮಂಗಳೂರನ್ನು ಬೆಳೆಸಬೇಕೆಂದು ನನ್ನ ಒಂದೇ ಉದ್ದೇಶ, ಬೇರೆ ಯಾವ ಉದ್ದೇಶ ಇಲ್ಲ. ಮಂಗಳೂರನ್ನು ಬೆಳೆಸಿದ್ರೆ ನಮ್ಮ ಎಲ್ಲರಿಗೂ ಒಳ್ಳೇದಾಗ್ತದೆ. ಹಾಗಾಗಿ ಚಿಕ್ಕ ಚಿಕ್ಕ ವಿಷಯಗಳು ಇರ್ತದೆ, ಯಾವ ವಿಷಯವನ್ನು ಇದ್ರೂ ಅದನ್ನು ಬಿಟ್ಟು 9 10ರಲ್ಲಿ 9 ಒಳ್ಳೇದಿರುವುದು, ಒಂದು ಚಿಕ್ಕದಿರ್ತದೆ. ಯಾವಾಗ ನಾವು ಕೆಲಸ ಮಾಡುವಾಗ ತಪ್ಪು ಯಾರಿಂದ ಆಗೋದಿಲ್ಲ ಅಂತ ತಪ್ಪು ಆಗ್ತದೆ. ಆದ್ರೆ Mangaluru ಒಳ್ಳೇದುಂಟು. ಹಾಗಾಗಿ ನಾವು ಎಲ್ಲರೂ ಪತ್ರ ಮಾಧ್ಯಮದವರು ಇದನ್ನು ಬರೆಸಬೇಕು, ಮತ್ತೆ ನಮ್ಗೆ Mangaluru ನಗರಕ್ಕೆ ಸಪೋರ್ಟ್ ಮಾಡಬೇಕು, Mangaluru ಜನತೆಗೆ ಸಪೋರ್ಟ್ ಮಾಡಿದಾಗೆ ಆಗ್ತದೆ. ಇದೇ ನನ್ನದು ಒಂದು ವಿಶೇಷ ವಿನಂತಿ. ಹಾಗಾಗಿ ಇದು ಕಪ್ಪು ಇವ ಪ್ರೋಗ್ರಾಮ್ ಒಳ್ಳೇದ್ರಲ್ಲಿ ಆಗಲಿ, ಇದು ಪ್ರೋಗ್ರಾಮ್ ಸಕ್ಸಸ್ ಆಗಲಿ ಎಂದು ಹಾರೈಸ್ತಾ ನನ್ನ ಎರಡು.
ಸಮ್ಮೇಳನ ನಡೆದಿತ್ತು. ಆನಂತರ ರಾಜ್ಯದ ಎಲ್ಲ ಪ್ರವಾಸ ಮಾಡಿದ್ರು ನನಗೆ ಒಂದು ಸ್ವಲ್ಪ ಪತ್ರಕರ್ತರಿಂದ ಹೆಚ್ಚು ಗೌರವಗಳು ಸಿಗ್ತಿತ್ತು. ಯಾಕೆ ನೋಡಿದ್ರೆ ಅವರೆಲ್ಲರೂ ಹೇಳ್ತಿದ್ರು, ನಾವು Mangaluru ಇಗೆ ಬಂದಿದ್ದೀವಿ, Mangaluru ಇನ ಪತ್ರಕರ್ತರ ಸಮಾವೇಶ ನಮಗೆ ಅದ್ಭುತವಾಗಿರ್ತಕ್ಕಂಥ ಆತಿಥ್ಯವನ್ನು ಕೊಟ್ಟಿದೆ, ಬಹಳ ಚೆನ್ನಾಗಿರ್ತಕ್ಕಂಥದ್ದಾಗಿದೆ. ಹಾಗಾಗಿ Mangaluru ಲ್ಲಿ ನಡೆದಾಗ ನಿರೀಕ್ಷೆಗಳು ಬಹಳಷ್ಟಿತ್ತು. ಎಲ್ಲ ನಮ್ಮ ಪಾರ್ಟಿ ಕಾರ್ಯಕ್ರಮ ಮಾಡಿದ್ರು Mangaluru ಇನಲ್ಲಿ ಮಾಡಿದ್ರೆ ಅದಕ್ಕೆ ನಿರೀಕ್ಷೆಗಳು ಜಾಸ್ತಿ. Mangaluru ಇನವರು ಅಷ್ಟು ಚೆನ್ನಾಗಿ ಮಾಡ್ತಾರೆ, ವ್ಯವಸ್ಥಿತವಾಗಿ ಮಾಡ್ತಾರೆ, ಯಾವುದೇ ಗೊಂದಲಗಳಿಲ್ಲ ಅಂತ. ಹಾಗಾಗಿ ಈ ಬಾರಿಯ ಕ್ರಿಕೆಟ್ ಪಂದ್ಯಾಟ ಅದು ಕಾರ್ಯನಿರತ ಪತ್ರಕರ್ತರ ಸಂಘದ ಮಾತ್ರ ಜವಾಬ್ದಾರಿ ಅಲ್ಲ, ನಂದು ಮತ್ತು ವೇದವ್ಯಾಸ ಕಾಮತ್ರದ್ದು ಜವಾಬ್ದಾರಿ. ನಿಮ್ಮ ಜೊತೆ ನಾವಿದ್ದೇವೆ. ಈಗಾಗಲೇ ವೇದವ್ಯಾಸ ಕಾಮತ್ರ ಪೂರ್ಣ ಸಹಕಾರವನ್ನು ಹೇಳಿದೆ. ನನಗನ್ನಿಸ್ತದೆ ಇನ್ನೂ ಚೆನ್ನಾಗಿ ಮಾಡ್ಬೋದು, ಯಾಕಂದ್ರೆ ರೋಹನ್ ಕೈ ಜೋಡಿಸಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು, ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಬೇಕು. ಯಾಕಂದ್ರೆ ನಿರೀಕ್ಷೆಗಳಿದ್ದಾವೆ. ಮತ್ತು ಇವತ್ತು ನೀವು ತಗೊಂಡೋಗಿರುವಂಥ ಕ್ರಿಕೆಟ್ ಪಂದ್ಯಾಟದ ಪ್ರಚಾರ ಇದೆಯಲ್ಲ, ಅದು ನನಗೆ ಅನ್ನಿಸ್ತದೆ IPLಗಿಂತ ಜಾಸ್ತಿ ಆಗಿದೆ. ಇವಾಗ CM ಅದು ಲೋಗೋ ಬಿಡುಗಡೆ ಮಾಡಿದ್ದಾರೆ, ಧರ್ಮಸ್ಥಳ ಕಾವಂದ್ರು ಕಾಗದ ಬಿಡುಗಡೆ ಮಾಡಿದ್ದಾರೆ, ನಮ್ಮ ಜನನಾಯಕರಾಗಿರ್ತಕ್ಕಂಥ ವೇದವ್ಯಾಸ ಕಾಮತ್ ಇವತ್ತು ಏನಂಗ್ ಕಪ್ಪು ಬಿಡುಗಡೆ ಮಾಡಿದ್ದಾರೆ, ಭರಶೆಟ್ಟಿ ಟೀ ಶರ್ಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಒಂದು IPLಗಿಂತ ಹೆಚ್ಚು ಅದರ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದು ಒಳ್ಳೆಯ ಪ್ರಚಾರವನ್ನು ಕೊಡ್ತಕ್ಕಂಥ ಕೆಲಸ, ಎಲ್ಲರನ್ನು ಜೋಡಿಸುವಂಥ ಕೆಲಸ. ಯಾಕಂದ್ರೆ ಪತ್ರಕರ್ತರು ಯಾವಾಗಲೂ ಅವರು ಪ್ರತ್ಯೇಕ ಇರ್ತಕ್ಕಂಥವ್ರು. ಇವತ್ತು ಇಡೀ ಸಮಾಜವನ್ನು ಸೇರಿಸುವ ಎಲ್ಲ ಕಾರ್ಯ ಜನರನ್ನ ಜೋಡಿಸ್ತಕ್ಕಂಥ ಕೆಲಸ ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ದಕ್ಷಿಣ ಕನ್ನಡ ಜಿಲ್ಲೆ ಮಾಡಿದೆ. ನಾನು ಇಂದಾಜೆ ಮತ್ತು ಅವರ ಇಡೀ ಟೀಮಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಳ್ಳೆ.
ಕಾಮತ್ ಅವರನ್ನ ರಾಜ್ಯದ ಪತ್ರಕರ್ತರು ಯಾಕೆ ಗುರುತಿಸ್ತಾರೆ ಅಂತ ಹೇಳಿದ್ರೆ, ಹಣ ಕೊಡುವವರು ಎಲ್ಲ ಕಡೆ ಇರ್ತಾರೆ, ಆಯೋಜನೆ ಮಾಡುವವರು ಎಲ್ಲ ಕಡೆ ಇರ್ತಾರೆ, ಪ್ರಾಯೋಜಕರು ಎಲ್ಲ ಕಡೆ ಇರ್ತಾರೆ. ಸಮಾವೇಶದ ಕೊನೆಯ ದಿನ ರಾತ್ರಿಯ ತಡರಾತ್ರಿವರೆಗೆ ಇದ್ದದ್ದು ವೇದವ್ಯಾಸ ಕಾಮತ್ ಅವರು. ಯಾಕೆ ಖುಷಿ ಆಯ್ತು ಅಂತ ಹೇಳಿದ್ರೆ, ಒಬ್ಬ ಜನಸ್ನೇಹಿ ಜನಪ್ರತಿನಿಧಿ ಜನರೊಂದಿಗೆ ಅಷ್ಟು ಮುಕ್ತವಾಗಿ ಬೆರೆಯುವಂತ ಅವಕಾಶಗಳು ಬಹಳಷ್ಟು ಕಡಿಮೆ. ಇಡೀ ದೇಹವನ್ನ ಮುಷ್ಟಿ ಹಿಡಿದಿರ್ತಾರೆ, ಒಂದು ನಡೆಯುವ ಸ್ಟೈಲೇ ಬೇರೆ, ಹಿಂಗೆ ಹಿಂಗೆಲ್ಲಾಗಿ ನಡೀತಾರೆ. ಆದ್ರೆ ವೇದವ್ಯಾಸ ಕಾಮತ್ ಇಡೀ ದೇಹವನ್ನ ಸರಳವಾಗಿ ರಿಲ್ಯಾಕ್ಸ್ ಮೂಡಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಜನರೊಂದಿಗೆ ಬೆರೆಯುವಂತ ಮನಸ್ಥಿತಿ ಇದೆ. ಆ ಜನರೊಂದಿಗೆ ಬೆರೆಯುವ ಮನಸ್ಥಿತಿ ಇವತ್ತು Mangaluru ನ್ನ ಬ್ರ್ಯಾಂಡ್ ಆಗಿ ಇಡೀ ಸ್ಟೇಟ್ ಅಲ್ಲಿ ವೇದವ್ಯಾಸ ಕಾಮತ್ ಮೂಲಕ ಗುರುತಿಸೋಕೆ ಸಾಧ್ಯ ಆಗಿದೆ. ಅದಕ್ಕಾಗಿ ಈ ರೀತಿಯ ಬೆರೆಯುವಂಥದ್ದು ನಮಗೆ ಮುಖ್ಯ ಆಗುತ್ತೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಪಂದ್ಯ ಆಗುತ್ತೆ. ಆಯಾ ಜಿಲ್ಲೆಗಳಲ್ಲಿ ನಿಂತು ನೋಡುವಾಗ ಅದೇ ಶ್ರೇಷ್ಠ ಅನಿಸ್ತದೆ, ಅದು ಸಹ ತಪ್ಪಲ್ಲ.
ಆಯಾ ಪ್ರದೇಶದಲ್ಲಿ ಇತ್ತು ನೋಡೋಕೆ ಇದೇ ಶ್ರೇಷ್ಠ, ಇದೇ ಸರ್ವಶ್ರೇಷ್ಠ ಅಂತ ಹೇಳುವಂತ ಭಾವನೆಗಳು ಸಹಜವಾಗಿರುತ್ತೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಎರಡನೇ ಬಾರಿಗೆ ರಾಜ್ಯ ಮಟ್ಟದ ದೊಡ್ಡದಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ. ಸಹಜವಾಗಿ ಒಂದು ಕಾರ್ಯಕ್ರಮ, ಒಂದು ಸಮಾವೇಶ ಮಾಡಿದಾಗ ಸಾಕು ಅನಿಸ್ತದೆ. ಅಧ್ಯಕ್ಷರು ಪದಾಧಿಕಾರಿ ನಡುವೆ ಭಿನ್ನಾಭಿಪ್ರಾಯ ಬಂದಿರುತ್ತೆ, ಹಣ ತಿಂದ ಅಂತ ಬರ್ತದೆ, ಕೆಲಸ ಮಾಡಿಲ್ಲ ಅಂತ ಬರ್ತದೆ, ಕ್ರೆಡಿಟ್ ತಗೊಂಡ ಅಂತ ಬರ್ತದೆ, ಎಲ್ಲ ನೆಗೆಟಿವ್ಗಳೇ ಬರ್ತದೆ, ಪಾಸಿಟಿವ್ಗಳು ಯಾವೂ ಬರೋದಿಲ್ಲ. ಸಮಾವೇಶ ಮಾಡಿ, ಕಾರ್ಯಕ್ರಮ ಮಾಡಿ, ಏನೇ ಮಾಡಿ ಉಳಿಯುವಂಥದ್ದು ಒಳ್ಳೆಯ ಹೆಸರು ಕೆಲವರಿಗೆ, ಕೆಟ್ಟ ಹೆಸರು ನೂರಾರು ಜನರಿಗೆ, ಹಾಗಾಗಿ ಒಡೆದು ಹೋಗುತ್ತೆ. ಆದ್ರೆ ಅದರ ನಡುವೆನೂ ಎರಡನೇ ಬಾರಿಗೆ ಎರಡನೇ ಕಾರ್ಯಕ್ರಮವನ್ನ ಮಂಗಳೂರಲ್ಲಿ ಮಾಡ್ತೆ ಅಂತ ಹೇಳಿದ್ರೆ ಅದು ಶ್ರೇಷ್ಠತೆ ಈ ದಕ್ಷಿಣ ಕನ್ನಡ ಜಿಲ್ಲೆದು.